ಅಲ್ಲ, ಪೊಲೀಸ್ ಇಲಾಖೆ ಏನು ಸಮಸ್ಯೆ ಆಯ್ತು ಹೇಳಿ?
ಏನು ಮಾಡ್ಕೊಡ್ಲಿಲ್ಲ ನಮಗೆ.
ಹಾಂ ಹಾಂ ಓಕೆ ಅಮ್ಮ, ಈಗ ಈ ನಿಮ್ಮ ಮಗಳಿಗೆ ಎಷ್ಟು ವಯಸ್ಸು?
25 ವರ್ಷ
20. ಎಷ್ಟು ವರ್ಷ ಆಯ್ತಮ್ಮ ಮದುವೆ ಆಗಿ?
8 ವರ್ಷ, 8 ವರ್ಷ, 9 ವರ್ಷ ನನಗೆ.
ಹೌದಾ? ಯಾವ ಊರಿಂದ ಯಾವ ಊರಿಗೆ ಮದುವೆ ಮಾಡ್ಕೊಟ್ಟಿದ್ರಮ್ಮ?
ನರಸೀಪುರದಿಂದ ಅರಳಿಕಟ್ಟೆಗೆ.
ಹಳ್ಳಿಕಟ್ಟೆಗೆ. ಓಕೆ. ಈಗ ಅಳಿಯ ಏನಂತಾರೆ ಅದಕ್ಕೆ ವಿಚಾರವಾಗಿ?
ಅದೇ ನನ್ನ ಹೆಂಡತಿ ನನಗೆ ಏನು ಇದೇ ಇರ್ಲಿಲ್ಲ ಅನ್ಕೊಂಡಿದ್ರು ಅವರು.
ಹಾಂ ಹಾಂ
3 ದಿವಸದಿಂದ ಆ ಥರ ಫೋಟೋ ಕಳ್ಸಿದ್ನಲ್ಲ, ಅವಾಗ ಅವರು ನಂಬ್ಕೊಂಡ್ರು.
ಹಾಂ ಅಮ್ಮ.
ಅದೇ ಅದನ್ನ ಯಾವ್ದು ಹೆಂಗ್ಯಾರ ತೆಗಿಬೋದು ಅಂತ ಅವನೇ ಹೇಳಿದ್ನಂತೆ.
ಹಾಂ ಹಾಂ
ಫೋಟೋ ಇದ್ ಮಾಡಿ ನಾನು ಹೆಂಗ್ಯಾರ ಮಾಡಿ ಕಳಿಸ್ಬೋದು ಫೋಟೋ ಅಂತ ಹೆದರಿಕೆ ಹಾಕಿ, ನನ್ನ ಅಳಿಂಗು 10 ಲಕ್ಷ ಇದ್ ಕೊಡು, ದುಡ್ಡು ಕೊಡು ಅಂತ ಕೇಳಿ ಅವನಿಗೂ ಈ ತರ ಫೋಟೋ ಕಳಿಸ್ತೀನಿ ಅಂತ ಅವ್ರಿಗೂ ಎದುರಿಸಿ, ಮಗಳ ಹತ್ರನು 4.5 ಲಕ್ಷ 5 ಲಕ್ಷ ಕ್ಯಾಶ್ ಇಸ್ಕೊಂಡು, ಚಿನ್ನನು 2 ನೆಕ್ಲೆಸ್ ಇಸ್ಕೊಂಡು, ಫೋನ್ ಪೇ ಮಾಡಿಸ್ಕೊಂಡಿರೋದು ನೆಕ್ಲೆಸ್ ದುಡ್ಡು ಲಾಂಗ್ ನೆಕ್ಲೆಸ್ ಎರಡು ಮಡಗಿಸ್ಬಿಟ್ಟು ಅದೇ ಅಂಗಡಿಗೆ ಹೋಗಿ ಅವನು ಇಸ್ಕೊಂಡಿದ್ದಾನಂತೆ.
ಹಾಂ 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 ಅಮ್ಮ. ಹಾಂ ಹಾಂ ಹಾಂ. ಯಾವ ಅಂಗಡಿ ಅಮ್ಮ ಅದು?
ದಿಲೀಪ್ ಅಂಗಡಿ ಅಂತೆ.
ನರಸೀಪುರದಲ್ಲಿ?
ಹೇಳ್ಕೆ ಕೊಟ್ಟು ನನ್ಗೆ ಕೊಟ್ಟಿದ್ದಂಗೆ.
ಹಾಂ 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 ಹಾಂ
ಹಂಗೆ ಹೇಳಿದ್ದು, ನನ್ಗಿದೇನು.
ಮಕ್ಕಳು ಎಷ್ಟು ವರ್ಷ ಅಮ್ಮ?
ಮಕ್ಕಳಿಗೊಂದು 6 ವರ್ಷ, ಒಂದು 3 ವರ್ಷ.
Okay okay. ಹಾಂ, ಅಲ್ಲ, ಈಗ ತಾವು ಹೇಳಿದ್ರೆ ಈ ಥರ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆದಂಥ ವ್ಯಕ್ತಿ ಅಂತ, ಆಯಿತಾ?
ವಾಟ್ಸಪ್ಪಲ್ಲಿ ಪರಿಚಯ ಆದ ವ್ಯಕ್ತಿ.
ಎಷ್ಟು ವರ್ಷದಿಂದ ಅಮ್ಮ ಅದು ಆ ಥರ ಆಗಿದ್ದು?
ಈಗ ಒಂದು 6-5 ತಿಂಗಳಿಂದ, 6-7 ತಿಂಗಳಿಂದ ಸರ್.
ಹಾಂ ಹಾಂ ಪರಿಚಯ ಆಗಿ ಅಶ್ಲೀಲ ಫೋಟೋಗಳನ್ನ ಕಳಿಸ್ತೀವಿ ಅಂತ ಬೆದರಿಕೆ ಹಾಕಿದ್ರಾ?
ಈಗ ಒಂದ್ ತಿಂಗಳು 15 ದಿವಸದಿಂದ ಫೋಟೋ ಕಳಿಸ್ತೀನಿ ಅಂದ್ಬಿಟ್ಟು ದುಡ್ಡು ಕಾಸು ಎಲ್ಲ ಆ ಥರ ಬ್ಲ್ಯಾಕ್ ಮೇಲ್ ಮಾಡಿರೋದು ನನ್ನ ಮಗಳಿಗೆ.
ಹಾಂ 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 ಹಂಗಾಗಿ ಈ ಥರ ಅವರು ಹ್ಯಾಂಗ್ ಮಾಡ್ಕೊಂಡಿದ್ದಾರೆ.
ಮಾಡಿ ಎದ್ರಕೊಂಡು ಮನೆಯವ್ರಿಗೆ ಯಾರಿಗೂ ಹೇಳಿಲ್ಲ.
ಹಾಂ ಅಮ್ಮ.
ಅದು ಈ ನಂಬರಿಂದ ಬರ್ತೈತೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ವಿ.
ಹಾಂ ಯಾವಾಗ ಕೊಟ್ಟಿದ್ರಿ ಕಂಪ್ಲೇಂಟು?
ಎಲ್ಲಾನು ಮಾಡಿ. ಕಂಪ್ಲೇಂಟ್ ಒಂದ್ ತಿಂಗಳಿಂದ ಕೊಟ್ಟಿದ್ರು.
ಆ ನಂಬರ್ ತನಿಖೆ ಮಾಡಲಿಲ್ವಾ?
ತನಿಖೆ ಅಂದ್ರೆ ಈ ತರ ಈ ತರ ಇದ್ ಮಾಡ್ತೈತೆ ಅಂತ ಹೇಳಿರ್ಲಿಲ್ಲ. ಬರೀ ಫೋನ್ ಕೊಟ್ಟು ಟಾರ್ಚರ್ ಮಾಡ್ತಾನೆ, ಫೋನ್ ಮಾಡ್ತಾನೆ ಅಂತ ಹೇಳಿ.
ಏನಂತ ಟಾರ್ಚರ್ ಮಾಡ್ತೀನಿ ಅಂತ ಆ ವ್ಯಕ್ತಿ?
ಆ ವ್ಯಕ್ತಿ ಏನಂತಂದ್ರೆ ಅಳ ಅನ್ನೋದು, ಮಾತಾಡೋದು ಅಷ್ಟೇನೆ.
ಓಕೆ.
ಶ್ರುತಿ ಇದ್ದಾರ, ಸಿದ್ದು ಇದ್ದಾರ ಅಂತ ಕೇಳ್ತಾ ಇದ್ರು.
ಹಾಂ ಹಾಂ
ಇವ್ರು ಈ ಕಡೆ ಶ್ರುತಿಗೂ ಬೆದರಿಕೆ ಹಾಕೋದು, ಬೆದರಿಕೆ ಹಾಕ್ಬಿಟ್ಟು ಗಂಡನ್ಗೂ ಬೆದರಿಕೆ ಹಾಕಿ ನೈಸಾಗಿ ಮಾತಾಡೋದು ಅವ್ರ ಜೊತೆ.
ಹಾಂ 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 ಹಾಂ
ಮಾಡ್ತಾ ಇದ್ರು ಆ ತರ.
ಹಾಂ ಹಾಂ ಅದು ಫೋನ್ ಎಲ್ಲಿಂದ ಬಂತು, ಏನು ತನಿಖೆ ಮಾಡಲಿಲ್ವಾ?
ತನಿಖೆ ಮಾಡಿಲ್ಲ ಸರ್. ಇನ್ನು ಇವಾಗ ನಿನ್ನೆಯಿಂದ ತನಿಖೆ ತಗೊಂಡವ್ರೆ ಬಾಡಿ ಕೊಟ್ಮೇಲೆ ಪೊಲೀಸರು.
ಹಾಂ ಹಾಂ
ಇದಾಗೈತೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಮೇಲೆ ನಾಳೆ ತನಿಖೆ ತಗೊಂಡು ನಾಳೆ ಬನ್ನಿ ಅಂತ.
ಈಗ ಪೋಸ್ಟ್ ಮಾರ್ಟಮ್ ಆಯ್ತಮ್ಮ? ಈಗ ಯಾವ ಊರು ತಗೊಂಡೋಗ್ತಾರೆ ಬಾಡಿನ? ಹಳ್ಳಿಕಟ್ಟೆ. ಹಾಂ, ಗಂಡನ ಹೆಸರಮ್ಮ? ಸಿದ್ದು ಅಂತ. ನೋಡಿ, ಈ ಥರ ಸಮಸ್ಯೆಗಳಾದಾಗ ಫೋನ್ ಎಷ್ಟು ಕಷ್ಟ ಸಮಸ್ಯೆಗಳಾಗುತ್ತೆ. ಇದೇನು ವಿಚಾರಗಳು ಮನೆಯವ್ರಿಗೆ ಏನು ಗೊತ್ತಿಲ್ವಾ ತಮಗೆ?
ಇಲ್ಲ ಸರ್.
ಹಾಂ, ಗಂಡ ಹೆಂಡತಿ ಸಪ್ರೇಟ್ ಆಗಿದ್ರಾ? ಹ್ಞೂ.
ನಾನು ಇದ್ದಿದ್ದು ನಮ್ಮ ಫ್ಯಾಮಿಲಿ ಜೊತೆಲೇ ಇದ್ದಿದ್ದು ನಾವೆಲ್ಲ.
ಹಾಂ ಹಾಂ
ಫೋನ್ ಈ ತರ ಬರ್ತೈತೆ ಅಂತ ಮಾತ್ರ ಗೊತ್ತಿತ್ತು ನಮ್ಮ ಫ್ಯಾಮಿಲಿಗೆಲ್ಲ.
ಹಾಂ ಅಮ್ಮ.
ಆದ್ರೆ ಈ ತರ ಒಳಗಡೆ ಹಿಂಗ್ ಟಾರ್ಚರ್ ಕೊಡ್ತಾಳೆ ನನ್ನ ಮಗಳಗ, ನೀನು ಅಂತ ಯಾರಿಗೂ ಗೊತ್ತಿರ್ಲಿಲ್ಲ.
ಹಾಂ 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 ಸರಿ.
ನನಗೂ ಸುಧಾ ಗೊತ್ತಿರ್ಲಿಲ್ಲ ಅದು. ಈಗ 3 ದಿವಸದಿಂದ ನಾವು ಬಾಯಿ ಬಿಡ್ಸಿದ್ದಕ್ಕೆ ಅವಳು ಬಾಯಿ ಬಿಟ್ಟು ಬೆಳಿಗ್ಗೆ ನೆನೆ ಬೆಳಿಗ್ಗೆ ಹಿಂಗ್ ಆಯ್ತಲ್ಲ ಅಂದ್ಬಿಟ್ಟು ಸೂಸೈಡ್ ಮಾಡ್ಕೊಂಡ್ಳು.
ಹಾಂ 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 ಓಕೆ.
ನ್ಯಾಯ ಕೊಡ್ಸಿ. ಆ ವ್ಯಕ್ತಿ ಏನೇನ್ ತಗೊಂಡೋಗೋಣ ಅದನ್ನೆಲ್ಲ ನಮಗ್ ಕೊಡ್ಸಿ.
ಹಾಂ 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 ಏ ಇರ್ರಿ, ಒಂದು ನಿಮಿಷ, ಟೆಂಪದಲ್ಲಿ ಇರ್ತಾರೆ ರೀ.
ಇಸ್ಕೊಂಡೋಗೋಣ ಅದೆಲ್ಲನೂ.
ಹಾಂ.
ಈಗ ಮಕ್ಳಿಗೆ ದಾರಿ ಆಗ್ಬೇಕು.
ಹಾಂ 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 ಹಾಂ
ಅವ್ನು ಏನೇನ್ ತಗೊಂಡೋಗೋಣ ಅದೆಲ್ಲ.
ಈ ನಿಮ್ಮ ಏನೇನು ತೊಗೊಂಡೋಗಿದೆ ಅಂತ ನೀವು ಹೇಳ್ತಾರದು? ಏನೇನು ತೊಗೊಂಡೋಗನೆ, ಕಿತ್ಕೊಂಡು ಹೋಗಿದ್ದಾನೆ ಅಂತ?
ನನ್ನ ಮಗಳಂದ್ಲು, ಕ್ಯಾಶ್ ಕಳ್ಸಿದೀನಿ, ಫೋನ್ ಪೇ ಮಾಡಿದೀನಿ.
ಹಾಂ. ಎಷ್ಟಮ್ಮ?
4.5 ಲಕ್ಷ.
ಆ ಫೋನ್ ಎಲ್ಲಿದೆ ಅದು?
ಹಾಂ ಹಾಂ
ಅದು ಅದು ಒಡವೆ ಮಡಗ್ಬಿಟ್ಟು ಅದೇ ಒಡವೆನ ಚೀಟಿನ ಪುನಃ ಅಲ್ಲೇ ಮಡಗು ಅಂತ ಹೇಳಿ, ನಾನು ಬಂದು ಇಸ್ಕೊಂಡು ಹೋಯ್ತೀನಿ, ಒಡವೆ ಕೊಡು, ನನ್ಗೆ ಹುಷಾರಿಲ್ಲ ಅಂತ ಹೇಳು ಅಂದ್ಬಿಟ್ಟು ಅವಾಗ್ಲೂ ಟಾರ್ಚರ್ ಕೊಟ್ಟು ಒಡವೆನ ಅಂಗಡಿಗೆ ಬಂದು ಅಂಗಡಿಯಿಂದ ಫೋನ್ ಮಾಡಿ ಪುನಃ ಅವನೇ ಕೊಡು ಅನ್ನೋ ನಮ್ಮ ಕಡೆಯವ್ರು ಅವರು ಕೊಟ್ಟು ಕಳಿಸು ಅಂತ ಹೇಳ್ಬಿಟ್ಟಿದ್ದಕ್ಕೆ ಅವ್ರು ಕೊಟ್ಟು ಕಳಿಸಿದಾರಂತ.
ಹಾಂ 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 ಅಮ್ಮ.
ಒಟ್ಟಿನಲ್ಲಿ ಅವ್ರು ಹೇಳಿದ್ದಕ್ಕೆ ಪ್ರೂಫ್ ಏನು ನನ್ನ ಹತ್ರ ಇರಲಿಲ್ಲ.
ಹಾಂ ಹಾಂ ಹಾಂ
ದಿಲೀಪ್ ಅಂಗಡಿಲಿ ಕೊಟ್ಟಿದ್ದೀವಿ, ನಾನು ಅಲ್ಲೇ ಇಟ್ಟಿದ್ದು ಅಂತ ಹೇಳಿದ್ಲು ಅವಳು.
ಯಾರು ಇಟ್ಟಿದ್ದಂತೆ ಹೋಗಿ?
ಶ್ರುತಿ ಅಂತಾನೆ ಅವಳೇ ಅಂತ ಇಟ್ಟಿದ್ದು ಅವಳು, ಶ್ರುತಿ ಅಂತ.
ಹಾಂ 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 ಎಷ್ಟು ಲಕ್ಷದ ಅಮ್ಮ ಅದು?
ಅದು ಸರ್ ಒಂದು 40 ಗ್ರಾಮು, ಒಂದು 20 ಗ್ರಾಮು.
ಹಾಂ ಓಕೆ ಓಕೆ ಹಾಂ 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 ಹಾಂ
40 ಗ್ರಾಮ್ ಚಿನ್ನ ಅಷ್ಟು ಹೇಳಿಕೆ ಕೊಟ್ಟಿದ್ದು ನನ್ಗೆ ಹೇಳಿದ್ದವಳು ಅಷ್ಟೇ.
ಓಕೆ, ಹಂಗಾಗಿ ಇಷ್ಟೆಲ್ಲ ಸಮಸ್ಯೆಗಳಾಗಿದೆ.
ಸಮಸ್ಯೆ ಫೋನಿಂದ ಅದು ಇವಾಗ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ವಿ ಈ ತರ ಇಷ್ಟು ನಂಬರಿಂದ.
ಹಾಂ, ಫೋನಿನ ಟಾರ್ಚರ್ ಕೊಟ್ಟು ಪೊಲೀಸವ್ರು ಗೊತ್ತಿತ್ತಿದ್ದು ಹಾಗಾದ್ರೆ? ಹಾಂ, ಈ ನಂಬರಿಂದ ನಮ್ಗೆ ತೊಂದರೆ ಕೊಡ್ತಾವ್ರೆ ಅಂತ.
ಅದು ಇಷ್ಟು ಟಾರ್ಚರ್ ಆಗೈತೆ, ಬ್ಲ್ಯಾಕ್ ಮೇಲ್ ಮಾಡಿ ಇಷ್ಟೊಂದು ದುಡ್ಡು ಈ ಅಶ್ಲೀಲ ತರ ಇದ್ ಮಾಡಿರೋದು ಅವೆಲ್ಲ ಅವ್ರಿಗೆ ಗೊತ್ತಿರ್ಲಿಲ್ಲ.
ಹಾಂ ಹಾಂ ಗೊತ್ತಿಲ್ಲ, ಯಜಮಾನ್ರು ಗೊತ್ತಿತ್ತು.
ಅವ್ರ ಯಜಮಾನ್ರು ಇತ್ತೀಚೆಗೆ ಇವಾಗ ಗೊತ್ತಾಗಿದ್ದು, ಈಗ 4 ದಿವಸದಿಂದ ಗೊತ್ತಾಗಿದ್ದು ನನಗೂ ಅವ್ರ ಯಜಮಾನ್ರಿಗೂ.
ಹಾಂ ಹಾಂ ಅವ್ರಿಗೂ ಕೂಡ ಬೆದರಿಕೆ ಹಾಕಿರೋದು.
ಅದು ನಂಬರ್ ಫೋನ್ ನಂಬರ್ ಬತ್ತೈತೆ ಅಂತ ನಮ್ಗೆಲ್ಲ ಫ್ಯಾಮಿಲಿಗೆಲ್ಲ ಗೊತ್ತಾಯ್ತಿತ್ತು.
ಆ ಪಾರ್ಟಿ ಇವಾಗ ಯಾರು ಫೋನ್ ಮಾಡ್ತಾರೆ ವಿಚಾರ ಮಾಡ್ತಾನ.
ಒಬ್ರಿಂದ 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 ಫೋನ್ ಮಾಡ್ತಾನೆ ಇದ್ದ,
ಅದು ಫೋನ್ ಎಲ್ಲಿಗೆ ಬರುತ್ತೆ ಏನು ಅಂತ, ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ ಆಗಲಿಲ್ಲ, ತನಿಖೆ ಮಾಡಲಿಲ್ಲ ಇವರು ಪೊಲೀಸ್ ಇಲಾಖೆ?
ಗೊತ್ತಿರ್ಲಿಲ್ಲ ಸರ್.
ಇವತ್ತು ನಮಗೆ ಬೆಳೆ ಮಾಡೋಣ ಅದೇ ನಂಬರು,
ಓಕೆ. ಹಾಂ ಹಾಂ
ಇವಾಗಲೂ ಮಾಡ್ಬಿಟ್ಟು ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ,
ಅದೇ ನಂಬರ್ ಮಾಡೋಣ ಇವತ್ತು. ನಮ್ಗೆ ಗೊತ್ತಿಲ್ಲ ಒಟ್ಲಿ ಎಲ್ಲಿಂದ ಗೊತ್ತಿಲ್ಲ ಒಟ್ಲಿ.
ಏನು ಹೇಳಿದ್ರಿ ನೀವು ಅದಕ್ಕೆ?
ಅದಕ್ಕೆ ನಾವು ಯಾರು ಏನಂತ ಕೇಳೋದಕ್ಕೆ ಚೆಕನ್ ಕಟ್ ಮಾಡ್ಬಿಡ್ತಾನ.
ಹಾಂ, ಏನು ಕೇಳ್ದ?
ಅವ್ನು ಕೇಳ್ದೆ, ನೀವು ರಮಣ ಚೆನ್ನಾಗಿದ್ದೀರ ಅಂತ ಕೇಳ್ದೆ, ಯಾವತ್ತು ಬೆಂಗಳೂರು ಬಂದು ಕೇಳ್ದ ರಮಣ.
ನೀವು ರಾಮಣ್ಣನ ಹೆಂಗೆ ಗೊತ್ತು ಹಂಗಾರೆ ನೀವೇ ಅವರು ಅಂತ?
ಅವು ಯಾರು ಗೊತ್ತಿಲ್ಲ ಪಾರ್ಟಿ.
ಹಾಂ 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 ಅಲ್ಲ, ನೀವು ರಾಮಣ್ಣ ಅಂತ ಗೊತ್ತು ಅಂತೀರಾ, ನೀವು ಬೆಂಗಳೂರಿದೆ ಅಂತ ಗೊತ್ತು ಅಂತೀರಾ, ತಾಯಿಗೆ ಫೋನ್ ಮಾಡ್ತಾರೆ.
ನಮ್ಮ ರಾಮಣ್ಣ ಯಾವ ಬಂದು, ಹಾಂ ಯಾವ ಬಂದಣ್ಣ ಯಾವ ಬಂದಂತ ಕೇಳ್ತಾನ ಪಾರ್ಟಿ.
ನನ್ನ ಫ್ಯಾಮಿಲಿ ಡೀಟೇಲ್ ಎಲ್ಲ ಗೊತ್ತು ಅಂತ ಹೇಳ್ತಾನೆ.
ಹಾಂ ಹಾಂ
ಎಲ್ಲ ಫ್ಯಾಮಿಲಿ ಎಲ್ಲ ಪೂರ್ತಿ ಉಂಟು.
ಹಾಂ ಹಾಂ
ಅವನು ಫೋನ್ ಮಾಡಿ ಬೆಳಗ್ಗೆ ಕೇಳ್ದ ಹತ್ರ.
ಓಕೆ.
ಅದು ಕೇಳಿದಾಗ ನಾವು ಅಪ್ಪ ಚೆನ್ನಾಗಂದ್ರೆ ಅಪ್ಪ ನೀ ಯಾರಪ್ಪ ಅಂತ ಕೇಳಿದಕ್ಕೆ ಚೆಕನ್ ಕಟ್ ಮಾಡ ಫೋನು.
ಹಾಂ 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 ಓಕೆ ಓಕೆ.
ಪುನಃ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ ಪಾರ್ಟಿ.
ಅಲ್ಲ, ಈಗ ಇಷ್ಟೆಲ್ಲ ಬೆಳವಣಿಗೆ ಆದಮೇಲೆ ಪೊಲೀಸ್ ಇಲಾಖೆ ನಂಬರ್ ತೊಗೊಂಡು ಚೇಸ್ ಮಾಡ್ಬೋದಲ್ಲ?
ಎಲ್ಲವ್ರ ನಂಬರ್ ತಗೊಂಡಲ್ಲ,
ಒಂದು ತಿಂಗಳಿಂದ ಕಂಪ್ಲೇಂಟ್ ಆಗಿತ್ತಂತಲ್ಲ ಇದೇ ವಿಚಾರವಾಗಿ?
ಹೌದು ಗೊತ್ತಿಲ್ಲ ನಮ್ಗೆ, ವಿಷಯ ಗೊತ್ತಿಲ್ಲ, ಯಾರು ಹೇಳಿಲ್ಲ ನಮ್ಗೆ. ನಾವು ಇರೋದು ಬೆಂಗಳೂರಲ್ಲಿ, ನಮ್ಗೆ ಗೊತ್ತಿಲ್ಲ ಇದು ಏನಂತ ಗೊತ್ತಿಲ್ಲ.
ಹಾಂ ಹಾಂ ಓಕೆ.
ಇವರು ತಾಯಿ ಮಗಳಿದ್ದದಲ್ವಾ.
ನೀವೇನಾಗಬೇಕು ಹುಡುಗಿಗೆ?
ನಮ್ಮ ಚಿಕ್ಕಪ್ಪ.
ಚಿಕ್ಕಪ್ಪವರು.
ಚಿಕ್ಕಪ್ಪ.
ಹಾಂ ಹಾಂ ತಂದೆ ಇಲ್ವಾ ಹಾಗಾರೆ?
ತಂದೆ ಎಲ್ಲ ತಿರೋಗ್ಬಿಟ್ರ, ಒಂದು ವರ್ಷ ಮೇಲೆ 3 ತಿಂಗಳಾಯ್ತು ತಿರೋಗ್ಬಿಟ್ಟವರು.
ಹಾಂ ಹಾಂ
ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ. ಅವ್ರು ನಿಂತಿದ್ದೀರ ಮಾಡ್ರು.
ಸರ್ ಇವಾಗ ತಂದೆನೂ ಇಲ್ಲ ನನ್ಗೆ, ಇವಳು ಒಬ್ಳೆ ಮಗಳು,
ಓಕೆ
ಒಬ್ಬಳೇ ಮಗಳು,
ಒಬ್ಳೆ ಮಗಳು. ನಮ್ಗೆ ಈಗ ಏನು ಆಧಾರ ಅನ್ನೋದು ಇಲ್ಲ, ನನ್ನ ಮಗಳು ಇಲ್ಲ.
ಓಕೆ.
ಅವ್ನು ತಗೊಂಡೋಗ ಅವ್ನು ಸಿಕ್ಸಿ ಏನ್ ನ್ಯಾಯ ಸಿಕ್ಕೊಡಿ ನಮ್ಗೆ.
ಏನಂತ ಗೊತ್ತಿಲ್ಲ ವಿಷಯ ನಮ್ಗೆ. ಅವ್ರು ಸಿಕ್ಬೇಕು ಪಾರ್ಟಿ,
ಹಾಂ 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 ಹಾಂ
ಅವ್ನು ಟಾರ್ಚರ್ ಕೊಡ್ತಾನ, ಪಾರ್ಟಿ ಸಿಕ್ಬೇಕು
ಅವ ಸಿಕ್ಬೇಕು ನಮ್ಗೆ.
ಓಕೆ.
ನಮ್ಗೆ.
ಯಾರು ಅಂತ ನಮ್ಗೆ ಸಿಕ್ಬೇಕು ಪಾರ್ಟಿ ಅಷ್ಟೇ ನಮ್ಗೆ.
ಇದು ನನ್ನ ಮಗಳು, ನನ್ನ ಮಗಳಿಗೊಬ್ಳಿಗೆ ಅನ್ಯಾಯ ಆಗೋದಂತಲ್ಲ,
ಅದನ್ನೇ ಕೇಳ್ಕೊಳ್ಳೋದು ಅಷ್ಟೇ. ನಮ್ಮ ನಂಬರ್ಲಿ ಹೆಂಗೆ
ಹ್ಞೂ
ಇನ್ನೊಬ್ರಿಗೆ ಇನ್ನೊಬ್ರಿಗೆ ಇದೇ ಟಾರ್ಚರ್ ಕೊಡ್ತಾನೆ ಅವನು.
ಗೊತ್ತು, ನಾವೆಲ್ಲ ಹೆಂಗೆ ಗೊತ್ತು ಅವನಿಗೆ ಅಂತ ನಾವು ವಿಚಾರಿಸ್ತಿರೋದು.
ಓಕೆ.
ಅಲ್ಲಿ
ಇನ್ನೊಬ್ರಿಗೂ ಇದೇ ತರ ಟಾರ್ಚರ್ ಕೊಡ್ತಾನೆ ಅವನು.
ಅಮ್ಮ, ಈಗ ನೀವು ಯಾವ ಕೋಮಿಗೆ ಸೇರಿದಂಥವ್ರಮ್ಮ?
ಓಡಾಡ್ಕೊಂಡಿರ್ತಾರಲ್ಲ ಪಾರ್ಟಿ.
ಯಾವ
ಕಂಬಾರ.
ಕಂಬಾರ, ನಾವು ಕಂಬಾರರು.
ಕಂಬಾರ ಕೋಮದವ್ರಿಗೆ. ನೀವು ಅಲ್ಪಸಂಖ್ಯಾತರಿಗೆ ಬರ್ತೀರ ಅಲ್ಲಿಗೆ.
ಇಲ್ಲ ಬರ್ತೀನಿ.
ಜನ ನಿಮ್ಮ ಕುಟುಂಬ ತುಂಬ ಕಮ್ಮಿ ಇರುತ್ತೆ.
ಹೌದು, ಕುಟುಂಬ ಉಂಟು ಉಂಟು ಉಂಟು.
ಹಾಂ ಹಾಂ ಹಿಂದುಳಿದವರದವರು.
ಹೌದು,
ಹಾಗಾಗಿ ನರಸೀಪುರದಲ್ಲಿ ಎಲ್ಲಿ ಬರುತ್ತೆ ಅಮ್ಮ ಮನೆ?
ನಾವು ವಿನಾಯಕ ಕಾಲೋನಿ.
ವಿನಾಯಕ ಕಾಲೋನಿ. ಎಷ್ಟು ವರ್ಷದಿಂದ ಇದ್ದೀರಾ ಅಲ್ಲಿ ನೀವು?
ನಾವು ಸುಮಾರು ನಾವು ಆ ಕಾಲ ಮುತ್ತಾತನ ಕಾಲದಿಂದ
ನನ್ನ ಮದುವೆ
ನೀವು ಅಲ್ಲೇ ಜೊತೆಲೇ ಇದ್ರಾ?
ಇರೋದು
ಮಗಳ ಜೊತೆ ಅಳಿನ ಜೊತೆಲೇ ಇದ್ರಾ?
ಎಲ್ಲ ಅಲ್ಲಿ.
ಅವರು ಹಳ್ಳಿಕಟ್ಟೆಲಿದ್ರು, 7 ನಮ್ಮ ಯಜಮಾನ್ರು ತೀರೋದ್ಮೇಲೆ ಒಂದ್ ವರ್ಷ ಆಯ್ತು ತೀರೋಗಿ.
ಹಾಂ ಹಾಂ. ಓಕೆ.
ಈಗ ಅವ್ರು ಬಂದು 8-9 ತಿಂಗಳಿಂದ ಇಲ್ಲಿ ಇದ್ದಿದ್ದು.
ಯಾರು ನಮಗೆ ಏನು ಅನುಕೂಲ ಮಾಡಿಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
8-9 ತಿಂಗಳಿಂದ ರೆಗ್ಯುಲರ್ ಆಗಿ ಇಲ್ಲೇ ಇದ್ದಿದ್ದು ಅವಳು.
ಓಕೆ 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 ಹಾಂ ಹಾಂ.
ನಮ್ಗೆ ಯಾರು ಅನುಕೂಲ ಮಾಡಿಕೊಟ್ಟಿಲ್ಲ ಬುದ್ಧಿ.
Okay okay.
ಇವತ್ತಿಗೂ ನಾವು ಕೇಳ್ಕೊಂಡಿವಿ ಅವ್ರನ್ನ.
ಓಕೆ.
ಯಾರು ಅನುಕೂಲ ಮಾಡಿಕೊಟ್ಟಿಲ್ಲ ಅವರು.
ಸರ್, ಯಾರ ಮೇಲೆ ಅನುಮಾನ ಇದೆಯಾ ನಿಮಗೆ?
ಯಾರ ಮೇಲೆ ಅನುಮಾನ ಇಲ್ಲ
ಯಾರು ನಡ್ಕೊಂಡು ಇಲ್ಲ, ನಮ್ಗೆ ಗೊತ್ತಿಲ್ಲ ಸರ್.
ನಮ್ಗೆ ಗೊತ್ತಿಲ್ಲ.
ಈಗ ಸಂಬಂಧಿಕರು ಇಷ್ಟೆಲ್ಲ ನಿಮ್ಮ ಹೆಸರು ಗೊತ್ತು, ಎಲ್ಲವ್ರೇನು ಗೊತ್ತು, ಏನು ನಡೀತಾ ಇದೆ ಅಂತ ಗೊತ್ತಾಗ್ತಿದೆ ಅಂದಮೇಲೆ ಏನೋ ಅನುಮಾನ, ಯಾರ ಮೇಲೆ ಅನುಮಾನ ಇದೆಯಾ ಸರ್ ಇವ್ರಿಗೆ?
ಇಲ್ಲ, ಇಲ್ಲ ಇಲ್ಲ, ನಮ್ಗೆ ಯಾರ ಮೇಲೆ ಅನುಮಾನ ಇಲ್ಲ.
ಹಾಂ ಹಾಂ ಹಾಂ.
9 ಗಂಟೆ 10 ಗಂಟೆ ಆಯ್ತಂದ್ರೆ ಎಲ್ಲ ಬಾಗ್ಲಾಗ ಬಿಡ್ತಾರ, ಎಲ್ಲ ಕೆಲ್ಸಕೊಂಡೋಗ್ತಾರ.
ಹಾಂ ಹಾಂ. ಓಕೆ
ಪುನಃ ಮಾಮೂಲಿ ಬರ್ತಾರ, ಮಾಮೂಲಿ ಸಾಯಂಕಾಲ ಬರ್ತೀನಿ ಅಂತ ಬಿಟ್ರೆ ಗೊತ್ತಿಲ್ಲ ನಮಗೆ. ಬೇರೆ ನಮ್ಗೆ ಏನಾದ್ರು ಗೊತ್ತಿಲ್ಲ.
Okay okay okay.